ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ಇವತ್ತು ನಿಮಗೆ ಬಾಲಾಜಿ ಯಂತ್ರ ಬಾಲಾಜಿ ಯಂತ್ರ ಹೇಳ್ತೀನಿ. ಈ ಯಂತ್ರ ಭಾರಿ ಪ್ರಬಲವಾದ ಯಂತ್ರ. ಇದು ದನ ಕನಕ ಎಲ್ಲ ನಿಮಗೆ ವಶೀಕರಣ ಮಾಡಿಕೊಡ್ತದೆ. ಈಗ ಈ ಥರ ಮೂರು ಗೆರೆ ಹಾಕ್ಕೋಬೇಕು. ಮೂರು ಗೆರೆ ಹಾಕಿದ ಮ್ಯಾಗೆ ಅಂದ್ರೆ ಮೂರು ಚೌಕ್ ಬರಬೇಕು. ಹಿಂಗೆ ಈ ಥರ ಮೂರು ಚೌಕ್ ಬರಬೇಕು. ಆ ಚೌಕಿಗೆ ಹಿಂಗೊಂದು ಮಾಡಬೇಕು, ಹಿಂಗೊಂದು ಮಾಡಬೇಕು. ಇಲ್ಲಿದಿಂತ್ರ ಇಲ್ಲಿ ಹಿಂಗೆ ತೊಗೋಬೇಕು ಇವು ಗೆರೆಗಳು. ರೊಕ್ಕ ರೂಪಾಯಿ ದವಸ ಧಾನ್ಯ ಯಾರಿಗೆ ಬೇಡಾಗಿರ್ತದೆ ಅದಕ್ಕೆ ಇದು ಅತ್ಯುತ್ತಮ ಯಂತ್ರ. ಈ ಥರ ಮಾಡಿ ಈ ಚೌಕಿನೊಳಗೆ ಇಲ್ಲಿ ಭ ಬರಿಬೇಕು, ಇಲ್ಲಿ ಓಂ ಬರಿಬೇಕು, ಇಲ್ಲಿ ಟೋ ಬರಿಬೇಕು, ಇಲ್ಲಿ ಹ್ರೀಂ, ಇಲ್ಲಿ ದೇವಿ ದೇವ್ಯಂ ಎಂದು ಬರಿಬೇಕು, ಇಲ್ಲಿ ಶ್ರೀ ಬರಿಬೇಕು. ಶ್ರೀಂ ಹಿಂಗೆ ಬರೆದು ಕೆಳಗಡೆ ಕ, ಇದು ಋಷಿ ರು ಅಂಥೇಳಿ ಬರ್ತೈತಲ್ಲ, ಆ ರು ಬರಿಬೇಕು, ಇಲ್ಲಿ ಹ್ರೀಂ ಬರಿಬೇಕು. ಈ ರೀತಿ ಬರೆದಾದ್ಮೇಲೆ ಇದಕ್ಕೆ ಮಂತ್ರ: ಚೌರಿ ಲಕ್ಷ್ಮೀ ದೇವಿ ಲಕ್ಷ್ಮೀ ದೇಹಿ ಸಿದ್ಧಿಕರಣಿ ಮಮ ಭಂಡಾರ ಪುರಿ ಕ್ರಿಯಂ ಸ್ವಾಹ ಎಂದು ಈ ಮಂತ್ರನ ನೀವು ಹನ್ನೊಂದು ಸಲ ಹೇಳಬೇಕು. ಇಲ್ಲಿ ಮಂತ್ರ ತೋರಿಸ್ತೀನಿ ನೋಡು. ಈ ಮಂತ್ರನ ನೀವು ಹನ್ನೊಂದು ಸಲ ಈ ಯಂತ್ರ ಕೈಯಾಗ ಹಿಡ್ಕೊಂಡು, ಯಂತ್ರ ಬರೆದಾದ್ಮೇಲೆ ಯಂತ್ರ ಕೈಯಾಗ ಹಿಡ್ಕೊಂಡು ಹನ್ನೊಂದು ಸಲ ಪಠಿಸ್ಬೇಕು ದೇವ್ರ ಮನ್ಯಾಗ ಕುಂತು.
ನೀವು ಇದನ್ನು ಅಕ್ಕಿ ಡಬ್ಬ್ಯಾಗ ಇಡ್ಬೋದು ಒಂಬತ್ತು ದಿವಸ, ಇಲ್ಲ ನೀವು ರೊಕ್ಕ ರೂಪಾಯಿ ಇಡೋ ಜಾಗದಾಗ ಇಡ್ಬೋದು ಒಂಬತ್ತು ದಿವಸ. ಒಂಬತ್ತು ದಿವಸ ಇಟ್ಟಾದಮೇಲೆ ನೀವು ರೊಕ್ಕ ಅಕ್ಕಿ ಡಬ್ಬ್ಯಾಗ ಇಟ್ರೂ ಒಂಬತ್ತು ದಿವಸ ಆದಮೇಲೆ ಅದನ್ನು ಉಪಯೋಗ ಮಾಡಬೇಕು. ಮತ್ತು ರೊಕ್ಕದ ಡಬ್ಬ್ಯಾಗ ಇಟ್ರೂ ಒಂಬತ್ತು ದಿವಸ ಆದಮೇಲೆ ರೊಕ್ಕ ಉಪಯೋಗ ಮಾಡಬೇಕು. ಅದರಿಂದ ನಿಮಗೆ ಯಾವತ್ತೂ ತೊಂದರೆ ಬರೋದಿಲ್ಲ. ರೊಕ್ಕ ಹೆಚ್ಚುತನ ಇರ್ತದೆ, ಅಕ್ಕಿಯಾಗಿಟ್ರೆ ಅಕ್ಕಿ ಹೆಚ್ಚುತನ ಇರ್ತದೆ. ಈ ವಿಡಿಯೋ ನೋಡಿ ನೀವು ಬೇರೆಯವ್ರಿಗೆ ಈ ವಿಡಿಯೋ ಶೇರ್ ಮಾಡಿರಿ, ನೀವು ಇದ್ರ ಲಾಭ ತೊಗೋರಿ, ಬೇರೆಯವ್ರಿಗೆ ಇದ್ರ ಲಾಭ ತೊಗೊಳಕ್ಕೆ ಹೇಳ್ರಿ. ಮತ್ತು ವಿಡಿಯೋ ಬೇರೆಯವ್ರಿಗೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬರ್ ಆಗಿರಿ ಮತ್ತು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ನಿಮಗೆ ಏನಾರ ಸಂಶಯ ಇತ್ತಂದ್ರೆ ನನಗೆ ಕಮೆಂಟ್ ಮಾಡಿ ಕೇಳಿರಿ, ನಾ ಹೇಳ್ತೀನಿ. ನಮಸ್ಕಾರ.